ಸರ್, ಈ ಭಾಗದಲ್ಲಿ ಸದ್ದು ಮಾಡಿದಂಥ ಪೆನ್ಡ್ರೈವ್ ವಿಚಾರ ಏನಿದೆ, ಅದು ಈ ಎಲೆಕ್ಷನ್ ಮೇಲೆ ಪರಿಣಾಮ, ಅದು ಪಾಸಿಟಿವ್ ಆಗ ನೆಗೆಟಿವ್ ಯಾವ ಥರ?
ನೋಡಿ, ಕರ್ನಾಟಕದ ಜನತೆಗೆ ಯಾವುದು ತಪ್ಪು ಯಾವುದು ಸರಿ ಎನ್ನುವಂಥ ತೀರ್ಮಾನ ತೆಗೆದುಕೊಳ್ಳುವಂಥ ಮತದಾರರು ಬುದ್ಧಿವಂತರಿದ್ದಾರೆ. ಇದು ಈ ಪ್ರಕರಣ ಮಾಡಿರ್ತಕ್ಕಂಥದ್ದು ತಪ್ಪು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದ್ದರೂ ಕೂಡ, ಆದರೆ ರೇವಣ್ಣವ್ರ ವಿಚಾರದಲ್ಲಿ ಕುತಂತ್ರವನ್ನು ಮಾಡಿ ಏನೋ ದೊಡ್ಡ ಸಾಧನೆಯನ್ನು ಮಾಡಿದ್ದೀವಿ ಅನ್ನುವಂಥ ಕೆಲವು ಅಧಿಕಾರಿಗಳು ಮಾಡ್ತಾಯಿದ್ದಾರೆ. ಆದಷ್ಟು ಬೇಗ ಅದು ಸತ್ಯಾಸತ್ಯತೆ ಹೊರಗೆ ಬರುವಂಥದ್ದಾಗುತ್ತೆ.
ಅಲ್ಲ, ರೇವಣ್ಣ ಅವರ ವಿಚಾರದಲ್ಲೇ ಈ ಎಲೆಕ್ಷನ್ ಮೇಲೆ ಪ್ರಭಾವ ಬೀರುತ್ತಾ ಅನ್ನುವಂಥದ್ದು, ಅಂದರೆ ನಿಮಗೆ ಸಿಂಪತಿಯ
ಈಗ ನಿಮಗೆ ಗೊತ್ತಾಗುತ್ತಲ್ಲ, ಚುನಾವಣೆ ರಿಸಲ್ಟ್ ಬಂದ ತಕ್ಷಣ ಯಾವುದೇ ವ್ಯಕ್ತಿ ಯಾವುದೇ ವಿಚಾರಗಳನ್ನು ಒಳ್ಳೆ ಕೆಲಸ ಕೆಟ್ಟ ಕೆಲಸಗಳನ್ನ ಮಾಡಿದಂಥ ಸಂದರ್ಭಗಳಲ್ಲಿ ಕೆಲವು ಅವರ ವೈಯಕ್ತಿಕ ವಿಚಾರಗಳು ಇರ್ತವೆ. ಆದರೆ ಎಲ್ಲವನ್ನೂ ಇಡೀ ಪಾರ್ಟಿಗೆ, ಎಲ್ಲ ಪಾರ್ಟಿನಲ್ಲೂ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಇಡೀ ಪಾರ್ಟಿಗೆ ಹೋಲಿಸುವಂಥದ್ದು ಅಥವಾ ಇಡೀ ಪಾರ್ಟಿಗೆ ಜವಾಬ್ದಾರಿಯನ್ನು ಕೊಡುವಂಥದ್ದು ಸರಿಯಲ್ಲ. ಈಗಾಗಲೇ ಅದನ್ನು ದೇವರಾಜೇಗೌಡರವರು ಕಾಂಗ್ರೆಸ್ನವರ ಉದ್ದೇಶ ಏನು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆದರೆ ಇದೊಂಥರ ಯಾರು ಮಾತಾಡ್ತಾರೆ ಅವ್ರ ಮೇಲೆಲ್ಲ ನಮ್ಮ ಕುಮಾರಣ್ಣವ್ರು ಹೇಳಿದ್ದಾರೆ, ಇದು ಯಾವ ಸೆಕ್ಷನ್ ಸರ್ಕಾರ ಅಂತ. ಆದ್ದರಿಂದ ನಮಗೆ ವಿಶ್ವಾಸ ಇದೆ, ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಮತ್ತು HD ದೇವೇಗೌಡರು ಸಾಹೇಬರು, ರಾಜ್ಯದಲ್ಲಿ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಮತ್ತು ಕುಮಾರಣ್ಣವರು ಮತ್ತು ವಿಜೇಂದ್ರರವರು, JDS BJP ಕಾರ್ಯಕರ್ತರ ಶ್ರಮ ಖಂಡಿತವಾಗಿ ಈ ಚುನಾವಣೆ ನಾವು ಗೆಲ್ತೇವೆ ಅನ್ನುವಂಥ ವಿಶ್ವಾಸ.
ನಿನ್ನೆ